ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಮುಂಬೈನ ರಜನಿ ರಾವ್. ಭಗವತ್ ಧರ್ಮಕ್ಕೆ ಸೇರುವ ಮೊದಲು ನಾನು ಒಬ್ಬ ಕೋಪಿಷ್ಠೆ, ಕಿರಿಕಿರಿಗೊಳ್ಳುವ ಹಾಗೂ ಪ್ರಕ್ಷುಬ್ಧ ವ್ಯಕ್ತಿಯಾಗಿದ್ದೆ. ನನ್ನ ಮುಂಗೋಪವು ಆಗಾಗ್ಗೆ ಕುಟುಂಬದ ಸದಸ್ಯರನ್ನು ಎದುರಿಸುತ್ತಿತ್ತು. ನಾನು ನನಗೆ ಹತ್ತಿರವಾದವರನ್ನು ಘಾಸಿಗೊಳಿಸುತ್ತಾ ಸನ್ನಿವೇಶಗಳಿಗೆ ಆವೇಶದಿಂದ ಪ್ರತಿಕ್ರಿಯಿಸುತ್ತಿದ್ದೆ. ನನ್ನ ಅತ್ತೆ, ಮಗಳು ಮತ್ತು ನನ್ನ ಪತಿಯವರು ನನ್ನ ಭಯಾನಕ ನಡವಳಿಕೆಯನ್ನು ಸಹಿಸಿಕೊಳ್ಳಬೇಕಾಗಿತ್ತು. ಅದರ ಜೊತೆಗೆ ನನ್ನ ಆಟಿಸಂ ಇರುವ ಮಗನನ್ನು ಸಾಕಬೇಕಾದ ಸವಾಲಿನಿಂದ ನಾನು ಹೆಣಗಾಡುತ್ತಿದ್ದೆ. ಅದು ನನ್ನ ಹತಾಶೆಗೆ ಕಾರಣವಾಗಿತ್ತು. ಸುಮ್ಮನೆ ಅಸ್ತಿತ್ವದಲ್ಲಿದ್ದೆ. ನಾನು ನನ್ನ ಹತಾಶೆ ಮತ್ತು ಚಿಂತೆಗಳಲ್ಲಿ ಕಳೆದು ಹೋಗಿದ್ದೆ. ಯಾವಾಗ ನಾನು Sri Paramjyothi Bhagavati ಭಗವಾನರನ್ನು ಕಂಡುಕೊಳ್ಳಲು ಪ್ರಾರಂಭಿಸಿದೆನೋ ಆಗ ಎಲ್ಲವೂ ಬದಲಾಗಲು ಪ್ರಾರಂಭವಾಯಿತು. ಯಾವಾಗ ನಾನು ಹಲವಾರು ಪರಿವರ್ತನಾ ಪ್ರಕ್ರಿಯೆಗಳಲ್ಲಿ ಭಾಗವಹಿಸಿದೆನೋ ಆಗ ಒಂದು ಗಾಢವಾದ ಬದಲಾವಣೆ ನನ್ನೊಳಗೆ ಆಗಲು ಪ್ರಾರಂಭವಾಯಿತು. ನನ್ನ ಮುಂಗೋಪವನ್ನು ನಿಯಂತ್ರಣದಲ್ಲಿಡಲು ಸಾಧ್ಯವಾಯಿತು. ನಾನು ಪ್ರಶಾಂತಳಾದೆ. ಅದು ನನ್ನ ಕುಟುಂಬಕ್ಕೆ ಒಂದು ಸಮಾಧಾನಕರ ವಿಷಯವಾಗಿತ್ತು. ಅತ್ತೆಯವರೊಂದಿಗಿನ ನನ್ನ ಬಾಂಧವ್ಯವು ಸ್ನೇಹಪರವಾಯಿತು. ಕುಟುಂಬದಲ್ಲಿ ಶಾಂತಿ ಮತ್ತು ಸಾಮರಸ್ಯ ಮೂಡಿತು. ಹೆಚ್ಚಿನ ಬದಲಾವಣೆಯು ನಾನು ಮುಕ್ತಿ ಮೋಕ್ಷ ತರಗತಿಗಳಲ್ಲಿ ಭಾಗವಹಿಸಲು ಪ್ರಾರಂಭಿಸಿದ ನಂತರ ಸಂಭವಿಸಲು ಆರಂಭವಾಯಿತು. ಬೋಧನೆಗಳು ನನಗೆ ಹೆಚ್ಚಿನ ಒಳನೋಟಗಳನ್ನು ಮತ್ತು ಸ್ಪಷ್ಟತೆಯನ್ನು ಕೊಟ್ಟವು. Sri Paramjyothi Bhagavati ಭಗವಾನರೊಂದಿಗಿನ ಬಂಧವು ಹಲವು ಪಟ್ಟು ಹೆಚ್ಚಾಯಿತು. ಶ್ರೀ ಪರಂಜ್ಯೋತಿಯೊಂದಿಗೆ ನನ್ನ ಅನುಬಂಧವು ಗಾಢವಾಗುತ್ತಿದ್ದಂತೆ ಜೀವನದ ಸವಾಲುಗಳಿಗೆ ನಾನು ಒಡ್ಡಿದ ಪ್ರತಿರೋಧವು ಕರಗಲು ಪ್ರಾರಂಭಿಸಿತು. ಸಂಪೂರ್ಣ ಸ್ವೀಕೃತಿಯ ಸ್ಥಿತಿಯನ್ನು ಪ್ರವೇಶಿಸಿದೆ. ಸನ್ನಿವೇಶಗಳನ್ನು ಅವು ಇರುವಂತೆಯೇ ಶಾಂತಿ ಮತ್ತು ವಿನಯದಿಂದ ಅಪ್ಪಿಕೊಳ್ಳಲು ಸಾಧ್ಯವಾಯಿತು. ಎರಡು ವರ್ಷಗಳ ಹಿಂದೆ ಕರೋನಾ ನಂತರ ನನ್ನ ಪತಿಯವರು ಒಂದು ತೀವ್ರವಾದ ರೈಲು ಅಪಘಾತಕ್ಕೆ ಒಳಗಾದರು. ಅವರನ್ನು ಒಂದು ರೈಲ್ವೆ ಪ್ಲಾಟ್ಫಾರಂನ ಮೇಲೆ ತಳ್ಳಲಾಯಿತು. ಅವರು ಚಲಿಸುತ್ತಿರುವ ರೈಲಿನ ಚಕ್ರಗಳ ನಡುವೆ ಬಿದ್ದರು. ಅವರ ಕಾಲುಗಳು ತೀವ್ರವಾಗಿ ಗಾಯಗೊಂಡವು. ಅವರನ್ನು ಆಸ್ಪತ್ರೆಗೆ ಸಾಗಿಸಲಾಯಿತು. ಈ ಸಂಕಷ್ಟದ ಸಮಯದಲ್ಲಿ ನಾನು ನನ್ನ ಕುಟುಂಬದವರಿಂದ ಮತ್ತು ಸಹಭಕ್ತರಿಂದ ಅಪಾರವಾದ ಬೆಂಬಲವನ್ನು ಪಡೆದುಕೊಂಡೆ. ಪತಿಯವರನ್ನು ತೀವ್ರ ನಿಗಾ ಘಟಕದಲ್ಲಿ ದಾಖಲಿಸಲಾಯಿತು. ಹಲವಾರು ಶಸ್ತ್ರಚಿಕಿತ್ಸೆಗಳಿಗೆ ಒಳಗಾದರು. ಅವರಿಗೆ ನಿಯಮಿತವಾಗಿ ಸೋಮವನ್ನು ಕೊಡಲಾಯಿತು. ಪವಾಡ ಸದೃಶವಾಗಿ ಎಲ್ಲ ಶಸ್ತ್ರಚಿಕಿತ್ಸೆಗಳು ಯಶಸ್ವಿಯಾದವು.
ಐದು ತಿಂಗಳೊಳಗೆ ಅವರ ಆರೋಗ್ಯವು ಗಮನಾರ್ಹವಾಗಿ ಸುಧಾರಿಸಿತು. ಒಂದು ವರ್ಷದೊಳಗೆ ಅವರು ಸಾಮಾನ್ಯ ಸ್ಥಿತಿಗೆ ಹಿಂತಿರುಗಿದರು. ಈ ಸವಾಲಿನ ಸಮಯದಲ್ಲಿ ನಾನು Sri Paramjyothi ಭಗವತಿ ಭಗವಾನರ ರಕ್ಷಣೆ, ಕರುಣೆ ಮತ್ತು ಎಲ್ಲಕ್ಕಿಂತ ಮಿಗಿಲಾಗಿ ಶ್ರೀ ಪರಂಜ್ಯೋತಿಯವರು ನನಗೆ ಕೊಡುಗೆಯಾಗಿ ನೀಡಿದ್ದ ಶಾಂತಿಯ ಆಂತರಿಕ ಸ್ಥಿತಿಯು ಇಲ್ಲದಿದ್ದಲ್ಲಿ ನಿಭಾಯಿಸಲು ಸಾಧ್ಯವೇ ಆಗುತ್ತಿರಲಿಲ್ಲವೆಂದು ಖಚಿತವಾಗಿ ಗೊತ್ತಿದೆ. ನಮ್ಮ ಜೀವನವು ಈಗ Sri Paramjyothi ಭಗವತಿ ಭಗವಾನರಿಗೆ ಮೀಸಲಾಗಿದೆ. ನಾನು Sri Paramjyothi ಭಗವತಿ ಭಗವಾನರ ಅನುಗ್ರಹ ರಕ್ಷಣೆಗಾಗಿ ಎಂದೆಂದಿಗೂ ಅಪಾರವಾಗಿ ಕೃತಜ್ಞಳಾಗಿದ್ದೇನೆ. Sri Paramjyothi ಭಗವತಿ ಭಗವಾನರಿಗೆ ಜಯವೆನ್ನಿ.